ಏನು ಸರ್ ಇದು, ಮೇಷ್ಟ್ರಾಗೋದೇ ನಿಮ್ಮ ಉದ್ದೇಶ ಇತ್ತ?
ಅತಿರಥ ಮಹಾರಥರಾದಂತಹ ಗುರು ಪರಂಪರೆ ಏನಿತ್ತು ಮಹಾರಾಜ ಕಾಲೇಜಿನಲ್ಲಿ, ಅವರೆಲ್ಲ ನನಗೆ ಗುರುಗಳಾಗಿದ್ದರು.
ಕುವೆಂಪು ಅವರು ನೀವೆಲ್ಲರೂ ಶಿಷ್ಯಂದರು ಬಂದಾಗ ಮಳೆಗಾಲದ ಪ್ರವಾಹದ ಹಾಗೆ ಬಂದ್ರಿ ಅಂತ ಹೇಳ್ತಿದ್ರು.
ಹೌದು, ನಿಜ ನಿಜ. ಮಹಾರಾಜ ಕಾಲೇಜಿನಲ್ಲಿ ನಾವು ಹೋಗೋದಕ್ಕೆ ಪ್ರೇರಣೆ ಅಂತಂದರೆ ಕುವೆಂಪು, ಎಸ್ ವಿ ಪರಮೇಶ್ವರ ಭಟ್ರು ನಮ್ಮ ಗುರುಗಳು. ಅವರು ಬಿ ಎ ಆನರ್ಸ್ ಮೂರು ವರ್ಷ, ಎಮ್ ಎ ಒಂದು ವರ್ಷ, ಒಟ್ಟು ನಾಲ್ಕು ವರ್ಷವೂ ಕೂಡ ಅವರು ಒಬ್ಬರೇ ವಿದ್ಯಾರ್ಥಿ. ಪರಮೇಶ್ವರ ಭಟ್ರು ಬರದೇ ಇದ್ದರೆ ಮೇಷ್ಟ್ರಿಗೆ ಕ್ಲಾಸ್ ಇಲ್ಲ ಅನ್ನೋ ಥರ ಇತ್ತಂತಹದ್ದು. ನಾಯಕೋಪಾಸನೆ ಅಂತಲ್ಲ, ಹಾಗಿತ್ತು ಆ ಕಾಲಘಟ್ಟ.
ಸಾಹಿತ್ಯದ ಲೋಕ ಮತ್ತೊಂದು ಧರ್ಮದ ಒಂದು ಇದು, ಈ ಕೊಡುಕೊಳ್ಳುವಿಕೆ, ಇದರ ಬಗ್ಗೆ ಏನು ಹೇಳ್ತೀರಿ?
ಹಳಗನ್ನಡ ಸಾಹಿತ್ಯ, ಪೂರ್ವದ ಹಳಗನ್ನಡ ಸಾಹಿತ್ಯನ ಇದೆಲ್ಲ ಒಟ್ಟಾರೆ ನಾವು ಸಮೀಕ್ಷಿಸಿದ ಸಂದರ್ಭದಲ್ಲಿ ನಮ್ಮ ಸಾಹಿತ್ಯ ಧರ್ಮ ಇವು ಒಟ್ಟೊಟ್ಟಿಗೆನೇ ಹೋಗಿವೆ. ಇವು ಬದುಕಿಗೆ ಬೇಕಾದಂತಹ ತಿಳುವಳಿಕೆಯ ಬೆಳಕು ಇದೆಲ್ಲ ಇದ್ದದ್ದು
ಅರಿವನ್ನು ಪೊಸೈಸುವುದೇ ಧರ್ಮ.
ಧರ್ಮ ಅಂತ. ಕಾವ್ಯ ಮತ್ತು ಧರ್ಮ ಎರಡೂ ಒಟ್ಟಿಗೆನೇ ಸಂಗಮಿಸಿ ಹರಿದಂತಹ ಸಾಹಿತ್ಯ ನಮ್ಮ ಕನ್ನಡ ಸಾಹಿತ್ಯ.
ನಮಸ್ಕಾರ. ದೀಪ ಬೆಳಕು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಾಹಿತ್ಯ, ಸಂಶೋಧನೆ, ಅಧ್ಯಾಪನ, ಅಧ್ಯಯನ ಮತ್ತು ಬರವಣಿಗೆ, ಹೀಗೆ ಈ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮನ್ನು ನಿರಂತರವಾಗಿ ತೊಡಗಿಸಿಕೊಂಡೇ ಬಂದಿರುವ, ಕನ್ನಡ ಭಾಷೆ ಸಾಹಿತ್ಯದ ಒಂದು ಅವಿನಾಭಾವ ಸಂಬಂಧ ಹೊಂದಿಕೊಂಡೇ ಬದುಕಿದ ಹಂಪ ನಾಗರಾಜಯ್ಯ ಅವರನ್ನು ಮಾತಾಡಿಸ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ದೀಪಾ.
ಆಗಲೇ ಹೇಳಿದ ಹಾಗೆ ಎಷ್ಟೊಂದು ಕ್ಷೇತ್ರಗಳಲ್ಲಿ ನಿಮ್ಮ ಕೆಲಸ, ಅಧ್ಯಾಪನ, ಅಧ್ಯಯನ, ಬರವಣಿಗೆ, ಸಂಶೋಧನೆ, ಹೀಗೆ ಯಾವುದರಲ್ಲೂ ಹಂಪನ ಅವರ ಹೆಸರಿಲ್ಲದೆ ಇಲ್ಲ ಅಂತ ಹೇಳಬೇಕು. ಆ ರೀತಿಯ ಒಂದು ಅವಿನಾಭಾವ ಸಂಬಂಧ ಕ್ಷೇ ಸಾಹಿತ್ಯ ಕ್ಷೇತ್ರ ಜೊತೆಗೆ, ಭಾಷೆಯ ಜೊತೆಗೆ, ಜೈನ ಸಾಹಿತ್ಯದ ಜೊತೆಗೆ. ಇಷ್ಟೇ ಅಲ್ಲದೆ ನಿಮ್ಮ ಈ ಇಷ್ಟು ದಶಕಗಳ, ಸುಮಾರು ಏಳು ದಶಕಗಳ ಕೆಲಸ ಇರಬೇಕು. ಅಷ್ಟು ದಶಕಗಳ ಕೆಲಸಕ್ಕೆ ಉತ್ತರ ಭಾರತದಲ್ಲಿ ನಿಮ್ಮನ್ನು ಆಚಾರ್ಯ ಅಂತ ಕರೀತಾರೆ. ನೂರ ಹದಿನೈದು ಪುಸ್ತಕಗಳು, ಹದಿನಾಲ್ಕು ಅಭಿನಂದನಾ ಗ್ರಂಥಗಳು, ಎಷ್ಟು ದೊಡ್ಡ ಸಾಧನೆ ಸರ್. ಇದರ ಹಿಂದೆ ಏನು ಅಂತ ಕೇಳುವ ಮೊದಲು ನಾನೇ ಒಂದು ಮಾತು ಹೇಳಿ ಮುಗಿಸ್ತೀನಿ, ನನ್ನ ಪ್ರಶ್ನೆಯನ್ನು ಮುಗಿಸ್ತೀನಿ. ಅಪ್ಪನಿಂದ ನಿಮಗೆ ಕನ್ನಡ ಭಾಷೆಯ ಪ್ರೀತಿ ಬಂತು ಅಂತ ನಾನು ನಿಮ್ಮ ವಿವರಗಳನ್ನು ಓದುವಾಗ ಗೊತ್ತಾಯಿತು. ಆಮೇಲೆ ನಿಮ್ಮ ಟೀಚರ್ಸ್ ಕುವೆಂಪು, ತೀನಂಶ್ರೀ, ಎಸ್ ವಿ ಪರಮೇಶ್ವರ್ ಭಟ್ರು ಎಲ್ಲ ಕನ್ನಡ ಸಾರಸ್ವತ ಲೋಕದ ಪ್ರಾತಸ್ಮರಣೀಯರು ಅಂತ ಹೇಳಬೇಕು, ಆ ರೀತಿಯವರು. ಏನು ಸರ್ ಇದು, ಮೇಷ್ಟ್ರು ಆಗೋದೇ ನಿಮ್ಮ ಉದ್ದೇಶ ಇತ್ತ ಅಥವಾ ಅವರೆಲ್ಲರನ್ನ ನೋಡಿ ಮೇಷ್ಟ್ರಾದ್ರ ಹೇಗಾಯಿತು ಇದೆಲ್ಲ?
ನನಗೆ ಬಾಲ್ಯದಲ್ಲಿಯೇ ಈ ರೀತಿಯ ಸಾಹಿತ್ಯದ ಪ್ರವೇಶ ನನಗೆ ದೊರಕಿತು. ನನ್ನ ಮೊದಲ ಗುರು ನನಗೆ ಜನ್ಮ ಕೊಟ್ಟ ತಂದೆ. ಅವರು ನನಗೆ ತಂದೆಯೂ ಹೌದು, ಗುರುವೂ ಹೌದು. ಯಾಕೆಂದರೆ ಆ ಕಾಲದಲ್ಲಾಗಲೇ ನಮ್ಮ ತಂದೆಯವರು ಮೈಸೂರಿಗೆ ಹೋಗಿ ಬನ್ಮಯ್ಯ ಸ್ಕೂಲ್ನಲ್ಲಿ ಅಧ್ಯಯನ ಮಾಡ್ಕೊಂಡು ಬಂದಿದ್ದಂಥವರು. ಆ ಕಾಲದಲ್ಲಿ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದರು. ಮತ್ತು ಅವರಿಗೆ ಸಂಸ್ಕೃತದಲ್ಲಿ ಒಳ್ಳೆ ಪ್ರವೇಶ ಇತ್ತು, ಹಳಗನ್ನಡದಲ್ಲಿ ಅಧ್ಯಯನ ಮಾಡಿದ್ದರು. ಅವರಿಗೆಲ್ಲೋ ಬಹುಶಃ ಮನಸ್ಸಿನ ಆಳದಲ್ಲಿ ಈ ನಮ್ಮ ಪರಂಪರೆಯನ್ನು ಮುಂದುವರಿಸ್ತಕ್ಕಂಥ ಹೊಣೆಯನ್ನು ನನ್ನ ಮಗ ಹೊರಬಹುದೇನೋ ಅಂಥೇಳಿ ನನ್ನಲ್ಲಿ ತಮ್ಮ ಆಕಾಂಕ್ಷೆಗಳನ್ನು, ಪೂರೈಕೆಯನ್ನು ನಿರೀಕ್ಷೆ ಇಟ್ಕೊಂಡಿದ್ದು ಅಂತ ಕಾಣುತ್ತೆ. ಅದರಿಂದ ಯಾವಾಗಲೂ ನನಗೆ ಹಳಗನ್ನಡ ಸಾಹಿತ್ಯದ ಅಂದರೆ ಪಂಪರನ್ನ ಇಂಥವರ ಕೃತಿಗಳ ಬಗ್ಗೆ ಅವರ ಹೆಸರುಗಳನ್ನ ಹೇಳ್ತೆ. ಆ ಹೆಸರುಗಳನ್ನ ನಾನು ಕೇಳಿದ್ದೇ ಮೊದಲನೇ ಬಾರಿಗೆ ನಮ್ಮ ತಂದೆಯವರ ಬಾಯಿನಲ್ಲಿ. ಹೀಗಾಗಿ ಬಾಲ್ಯದಿಂದ ಅನುಕೂಲಕರವಾದಂಥ ಒಂದು ಪರಿಸರ ಇದ್ದಿದ್ದರಿಂದ ನನ್ನ ಆ ಪ್ರವೃತ್ತಿ ಸ್ವಲ್ಪ ಅನಾವರಣಗೊಳ್ಳೋದಕ್ಕೆ, ಚಿಗುರೋದಕ್ಕೆ ಕಾರಣ ಆಯಿತು ಅಂತ ಅಂದ್ಕೊಳ್ತೀನಿ.
ಹ್ಞೂ ಅರಳಲಿಕ್ಕೆ ಸುಲಭ ಆಯಿತು ಅಂತ. ಹಾಂ, ಹ್ಞೂ ಮೇಷ್ಟ್ರಾಗ್ತೀರಿ. ಎಂತೆಂಥ ಮೇಷ್ಟ್ರು ನಿಮಗೆ?
ಹೌದು ನೋಡಿ, ಅದು ದೊಡ್ಡ ಯೋಗ ರೀ. ದೊಡ್ಡ ತಂದೆ ತಾಯಿ ದೊರಕೋದು ಅದೊಂಥರ, ಆದರೆ ಒಳ್ಳೆಯ ಗುರುಗಳು ದೊರಕತಕ್ಕಂಥದ್ದು ಅದು ಕೂಡ ಒಂದು ಪುಣ್ಯ ಪ್ರಾಪ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆಂದರೆ ಆ ಕಾಲದ ಅತಿರಥ ಮಹಾರಥರಾದಂತಹ ಗುರು ಪರಂಪರೆ ಏನಿತ್ತು ಮಹಾರಾಜ ಕಾಲೇಜಿನಲ್ಲಿ, ಅವರೆಲ್ಲ ನನಗೆ ಗುರುಗಳಾಗಿದ್ದರು. ಅವರ ಬಾಯಿನಲ್ಲಿ ನಮ್ಮ ಕನ್ನಡ ಕಾವ್ಯಗಳನ್ನು, ಆ ಶಬ್ದಗಳನ್ನು, ಆ ಪದ್ಯಗಳನ್ನು, ಆ ಪಾಠಗಳನ್ನು ಅವರು ಹೇಳೋದು ಅದೊಂದು ಖುಷಿ, ಕೇಳೋದು ನಮ್ಮ ಭಾಗ್ಯ, ನಮ್ಮ ಆನಂದ. ಹೀಗಾಗಿ ಉತ್ತಮೋತ್ತಮ ಅತಿರಥ ಮಹಾರಥರೆನಿಸ್ಕೊಂಡಂತಹ ಅಧ್ಯಾಪಕ ಪರಂಪರೆ ಅವರು ನನ್ನ ತಂದೆ ಕಾಳುಗಳನ್ನು ನನ್ನ ಅಂತರಂಗದ ಹೊಲದಲ್ಲಿ ಬಿತ್ತನೆ ಮಾಡಿದ್ದರು. ಅದಕ್ಕೆ ನಮ್ಮ ಗುರುಗಳು, ನನ್ನ ಅಧ್ಯಯನದಿಂದ ಒಂದಷ್ಟು ಲಾಗೋಡ್ ಹಾಕ್ಕೊಂಡಿದ್ದೆ. ನಮ್ಮ ಗುರುಗಳು ಅದನ್ನು ಚಿಗುರೋದಕ್ಕೆ, ಮೊಳಕೆ ಒಡೆಯೋದಕ್ಕೆ, ಕೊಂಬೆ ರೆಂಬೆಗಳಾಗಿ ವಿಸ್ತಾರ ಆಗೋದಕ್ಕೆ, ನನ್ನ ಬದುಕೇ ಒಂದು ಮುಂದೆ ಯಾವ ದಾರಿಯಲ್ಲಿ ಸಾಗಬೇಕು ಅನ್ನೋದಕ್ಕೆ ಒಂದು ದೊಡ್ಡ ವೇದಿಕೆಯನ್ನು, ತ ಅಸ್ಥಿಭಾರವನ್ನು ನಮ್ಮ ಗುರುಗಳನ್ನು ನಾನು ಸ್ಮರಿಸ್ತೀನಿ, ಅದನ್ನು ಹಾಕ್ಕೊಟ್ಟಂಥವ್ರನ್ನು. ಎಂತೆಂಥ ಗುರುಗಳ್ರಿ ಅವ್ರು ನೆನೆಸ್ಕೊಂಡ್ರೆ ಈ ವಯಸ್ಸಿನಲ್ಲೂ ನನಗೆ ಅವ್ರ ಪಾಠ ಹೇಳಾಗ್ಲೇ ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಆಯಿತು. ಆದ್ರೂ ಈಗ ಅವ್ರು ನೆನೆಸ್ಕೊಂಡ್ರೆ ಅವ್ರ ತರಗತಿಲಿ ನಾನು ಹುಡುಗನ ಕೂತ್ಕೊಂಡು ಕೇಳ್ತಾ ಇದ್ದೀನಿ, ನಮ್ಮ ಗುರುಗಳು ತನ್ಮಯತೆಯಿಂದ ಪಾಠ ಮಾಡ್ತಿದ್ದಾರೆ ಅಂಥೇಳಿ ಆ ದಿವ್ಯ ದೃಶ್ಯಗಳು, ತರಗತಿಯ ಪಾಠ ಹೇಳ್ತಾ ಇದ್ದಂಥ ಸಂದರ್ಭಗಳು ನನ್ನ ಅಂತರಂಗದ ಸರೋವರದಲ್ಲಿ ಅವ್ರು ತೇಲಿ ಬರ್ತಾ ಇರುತ್ತೆ.
ಸ್ಮರಣೆಗೆ ಬರ್ತವೆ ಸರ್.
ಹೀಗಾಗಿ ನ ನನಗೆ ಗುರುಭಕ್ತಿ ಜಾಸ್ತಿ, ನಾನು ಅವ್ರನ್ನೇ ದೇವರು ಅಂತ ತಿಳ್ಕೊಂಡಂಥವನು.
ತೀನಾಕ್ಷಿಯವರು ಒಬ್ಬೊಬ್ಬರ ಹೆಸರು ಹೇಳಿದಾಗಲೇ ನಮಗೆ ನಮ್ಮ ಕಿವಿಗಳು ಪಾವನ ಅಂತ ಹೇಳಬೇಕು. ತೀನಂಶಿ ಇರ್ಬೋದು, ಕುವೆಂಪು, ಪರಮೇಶ್ವರ್ ಭಟ್ರು, ಏನಾದರೂ ನೆನ್ ನೆನಪಿಸ್ಕೊಳ್ಳಿಕ್ಕೆ ಜ್ಞಾ ಇಷ್ಟಪಡ್ತೀರಾ ಅವರ ಒಂದೊಂದು ಘಟನೆ ಏನಾದರೂ?
ಬಿ ಎಲ್ ನರಸಿಂಹಾಚಾರ್ಯರು.
ನೀವು ಮೊನ್ನೆ ಎಲ್ಲೋ ಕುವೆಂಪು ಅವರ ಬಗ್ಗೆ ಮಾತಾಡ್ತಾ ಹೇಳಿದ್ರಿ, ಕುವೆಂಪು ಅವರು ನೀವೆಲ್ಲರೂ ಶಿಷ್ಯಂದರು ಬಂದಾಗ ಮಳೆಗಾಲದ ಪ್ರವಾಹದ ಹಾಗೆ ಬಂದ್ರಿ ಅಂತ ಹೇಳ್ತಿದ್ರಿ.
ಹೌದು, ನಿಜ ನಿಜ ನಿಜ. ಒಳ್ಳೆ ಸಂದರ್ಭ ಜ್ಞಾಪಿಸಿದ್ರಿ.
ತೀನಂಶಿ ಹಾ
ಏನಾಯಿತು, ನಾವು ಅಂತ ಬಹುವಚನ ಯಾಕೆ ಹೇಳ್ತಿದ್ದೇನೆ ಅಂದರೆ, ನಾವು ಇಪ್ಪತ್ತೈದು ಜನ ಮಹಾರಾಜ ಕಾಲೇಜಿನಲ್ಲಿ M A B A honours ತರಗತಿಗೆ ನಾವು ಬಂದ್ವಿ. ಆಗ ಮೈಸೂರು ವಿಶ್ವವಿದ್ಯಾನಿಲಯ ಅಂತಂದರೆ ಮಹಾರಾಜ ಕಾಲೇಜು ಬಹುಮಟ್ಟಿಗೆ, ಈ ಕಡೆ central college, Maharaja college. English honours ಮಾತ್ರ ಸೆಂಟ್ರಲ್ ಕಾಲೇಜಿನಲ್ಲಿತ್ತು. ಕನ್ನಡ ಮತ್ತು ಇಂಗ್ಲೀಷ್ ಎಮ್ ಎ ಮತ್ತು ಮಾನವಿಕ ವಿಭಾಗ ಇವೆಲ್ಲ ಮಹಾರಾಜ ಕಾಲೇಜಿನಲ್ಲಿದ್ದು. ಆದ್ದರಿಂದ ಮಾನಸ ಗಂಗೋತ್ರಿಯಾಗಿ ಇನ್ನೂ ಬಂದಿರಲಿಲ್ಲ, ಅದರ ಹೆಸರೇ ಯಾರೂ ಕೇಳಿರಲಿಲ್ಲ, ಆ ಕಲ್ಪನೆಯೇ ಇರಲಿಲ್ಲ. ಹೀಗಾಗಿ ಮಹಾರಾಜ ಕಾಲೇಜಿನಲ್ಲಿ ನಾವು ಹೋಗೋದಕ್ಕೆ ಪ್ರೇರಣೆ ಅಂತಂದರೆ ಕುವೆಂಪು ಅವರು ಆಗ ಕನ್ನಡ ನಾಡಿನಲ್ಲಿ ಅವರ ಹೆಸರು ಅಂದರೆ ಅದು ಮಂತ್ರ ಆಗಿತ್ತು. ಕುವೆಂಪು ಮೂರು ಅಕ್ಷರಗಳು, ಅದು ಮೂರು ಅಕ್ಷರಗಳಾಗಿರಲಿಲ್ಲ, ಅದು ಅವರೇ ಅವರ ಭಾಷೆಯಲ್ಲೇ ಹೇಳೋದಾದರೆ ಕುವೆಂಪು ಅನ್ನೋದು ಅದು ಮಂತ್ರ ಕಣ, ಅದು ಶಕ್ತಿ ಕಣ, ಅದು ದೇವಿ ಕಣ, ಅದು ತಾಯಿ ಕಣ ಅನ್ನೋ ಅರ್ಥದಲ್ಲಿ ನಮ್ಮ ಕಣಕಣಗಳಲ್ಲಿ ಅವರು ಬರೆದು ಹೋಗಿದರೆ ಅವ್ರ ಶಿಷ್ಯರಾಗಬೇಕು, ಏನಾದರೂ ನಾವು ಹೋಗಬೇಕು ಅಂತ ಹೇಳಿ ಅದೊಂದು ಹಂಬಲ ಇತ್ತು. ಹೀಗಾಗಿ ನಾನು ಮಹಾರಾಜ ಕಾಲೇಜಿಗೆ ಹೋದಾಗ ನಾವು ಹೋಗಿ ನೋಡ್ತೀನಿ, ಇಪ್ಪತ್ತೈದು ಜನ ಇದ್ದರು. ಸೊ ನಾವೆಲ್ಲ ಸೇರಿಕೊಂಡು ಆ ಮೊದಲನೇ ತರಗತಿಗೆ ಕುವೆಂಪು ಅವರ ಪ್ರವೇಶ ಆಯಿತು. ಅವರು ನೋಡೋದೇ ಒಳ್ಳೆ ದೇವಲೋಕದಿಂದ ಇಳಿದಂತಹ ಸರಸ್ವತಿ ಮಂದಿರದಿಂದ ಬಂದಂತಹ ಶುಭ್ರ ವಸ್ತ್ರಗಳನ್ನು ಮನಸ್ಸಿನ ಕಾ ಒಟ್ಟು ಏನು ಮಹಾ ಚೆಲುವರ ಚೆಲುವ ಕುವೆಂಪು. ಅದು ಬಾಹ್ಯ ಚೆಲುವು, ಆದರೆ ಅವರ ಬರವಣಿಗೆಯ ಕಾಂತಿ ತೇಜಸ್ಸು ಅದ್ವಿತೀಯವಾದದ್ದು. ಹೀಗಾಗಿ ಅವರು ಬಂದು ಅವರು ನಮ್ಮನ್ನೆಲ್ಲ ನೋಡಿದರು, ಸಂತೋಷ ಆಯಿತು. ಯಾಕೆಂದರೆ ಅದುವರೆಗೆ ಕನ್ನಡ ಆನರ್ಸು ಅಂತಂದರೆ ಐದು ಜನ, ನಾಲ್ಕು ಜನ, ಎಂಟು ಜನ, ಹನ್ನೆರಡು ಜನ ಮಾತ್ರ ಇರ್ತಾಯಿದ್ದರು. ಮತ್ತು ಎಸ್ ವಿ ಪರಮೇಶ್ವರ ಭಟ್ರು ನಮ್ಮ ಗುರುಗಳು, ಅವರು ಬಿ ಎ ಆನರ್ಸ್ ಮೂರು ವರ್ಷ, ಎಮ್ ಎ ಒಂದು ವರ್ಷ, ಒಟ್ಟು ನಾಲ್ಕು ವರ್ಷವೂ ಕೂಡ ಅವರು ಒಬ್ಬರೇ ವಿದ್ಯಾರ್ಥಿ. ಸಾಮಾನ್ಯವಾಗಿ ಗುರುಗಳು ಬರ್ತಾ ಇದ್ದರೆ ನಮಗೆ ತರಗತಿ ಪಾಠ ಇರೋದಿಲ್ಲ. ಆ ಸಂದರ್ಭದಲ್ಲಿ ಪರಮೇಶ್ವರ ಭಟ್ರು ಬರದೇ ಇದ್ದರೆ ಮೇಷ್ಟ್ರಿಗೆ ಕ್ಲಾಸ್ ಇಲ್ಲ ಅನ್ನೋ ಥರ ಇತ್ತಂಥದ್ದು. ಆಗಿರುವಾಗ ಆ ಹಿನ್ನೆಲೆಯಲ್ಲಿ ನಾವು ಇಪ್ಪತ್ತೈದು ಜನ ಬಂದಾಗ ತರಗತಿನೊಮ್ಮೆ ಸಿಂಹಾವಲೋಕನ ಮಾಡಿದರು ಕುವೆಂಪು ಅವರು. ನೋಡ್ತಾ ಅವರ ಮುಖ ಪ್ರಸನ್ನವಾಯಿತು, ಯಾವಾಗಲೂ ಪ್ರಸನ್ನವಾಗೇ ಇರುತ್ತೆ, ಇನ್ನೂ ಹೆಚ್ಚು ದೇದೀಪ್ಯಮಾನವಾಯಿತು. ಆಮೇಲೆ ಅವರು ಹೇಳಿದರು, ಓಹೋ ಮಳೆಗಾಲದ ಪ್ರವಾಹ. ಸ್ವಲ್ಪ ರೂಪಕಗಳಲ್ಲಿ ಮಾತಾಡ್ತಿದ್ರು, ಮೆಟಫರ್ಸ್ನ ಯೂಸ್ ಮಾಡ್ತಾಯಿದ್ರು. ಆಮೇಲೆ ಇದು ಅವರ ಬಾಯಿನಿಂದ ಬಂದಂತಹ ಮೊದಲನೇ ವಾಕ್ಯ, ನಮಗೆಲ್ಲ ಖುಷಿಯಾಯಿತು. ಆಮೇಲೆ ಅವರು ಬಾಯಿ ಬಿಟ್ಟು ಮಾತಾಡಿದರೆ ಅನ್ನೋದೇ ಒಂದು ಇದು, ಅಂದರೆ ನಾಯಕೋಪಾಸನೆ ಅಂತಲ್ಲ, ಹಾಗಿತ್ತು ಆ ಕಾಲಘಟ್ಟ. ಆಮೇಲೆ ಎರಡನೇ ವಾಕ್ಯ ಅವರು ಹೇಳಿದರು, ಮಳೆಗಾಲದ ಪ್ರವಾಹ ಅಂತ ಹೇಳಿದ್ರಲ್ಲ, ಕನ್ನಡ ಕೊಚ್ಚಿ ಹೋಗದ ಹಾಗೆ ನೋಡಿಕೊಳ್ಳಿ ಅಂತ. ಏಕೆಂದರೆ ಪ್ರವಾಹ ಬಂದುಬಿಟ್ರೆ ಒಳ್ಳೆಯದು ಕೆಟ್ಟದ್ದು, ಮರ ಗಿಡ ಕಲ್ಲು ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಕನ್ನಡ ಕೊಚ್ಚಿ ಹೋಗದ ಹಾಗೆ ನೋಡಿಕೊಳ್ಳುವ ಒಂದು ಜವಾಬ್ದಾರಿಯನ್ನು ನಮಗೆ ಹೆಗಲಿಗೆ ಮೇಲೆ ಇಟ್ಟರು, ಅಂತಹ ಒಂದು ಕರ್ತವ್ಯವನ್ನು ನಮಗೆ ವಹಿಸಿದರು ಅಂತ ತಿಳ್ಕೊಂಡು ಬದುಕಿನುದ್ದಕ್ಕೂ ನಾನು, ನನ್ನ ಸ್ನೇಹಿತರು, ಸಹಪಾಠಿಗಳು, ಇನ್ನೂ ಅನೇಕರು ಈ ಕನ್ನಡದ ದೀಕ್ಷೆಯನ್ನು ತಗೊಂಡ್ವಿ, ಕಂಕಣವನ್ನು ತೊಟ್ವಿ, ಗುರುವಾಕ್ಯವನ್ನು ಪಾಲಿಸೋದಕ್ಕೆ ನಮ್ಮ ಬದುಕನ್ನು ವಿನಿಯೋಗಿಸಿದ್ವಿ. ಆ ಸಂತೋಷ, ಆ ತೃಪ್ತಿ, ಆ ಆನಂದ ನನಗೆ ಇದೆ.
ಉಳಿದ ಟೀಚರ್ಸನ್ನು ಜ್ಞಾಪಿಸ್ಕೊ, ಯಾವುದಾದ್ರೂ ಘಟನೆ ನೆನಪಾಗುತ್ತಾ ನಿಮಗೆ?
ಕುವೆಂಪು ತೀನಂ ಅದು ಆಮೇಲೆ ಕುವೆಂಪುರು ಏನಾದರು ಅಂತಂದರೆ, ನಾವು ನಮಗೆ ಪಾಠ ಹೇಳಿದ ಮರು ದಿವಸವೇ ಕಾಣುತ್ತೆ ಹೆಚ್ಚು ಕಡಿಮೆ.
ತೀನಂಶ್ರೀ ತೀನಂಶ್ರೀ ಬಗ್ಗೆ ಆಗಲಿ.
ಆಗ ಅವರು ಮಹಾರಾಜ ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದರು, ವೈಸ್ ಚಾನ್ಸಲರ್ ಆಗಿಬಿಟ್ರು. ಅಂದರೆ ಹೆಚ್ಚು ಕಾಲ ಅವರ ಪಾಠ ಕೇಳುವ ಒಂದು ಸೌಭಾಗ್ಯದಿಂದ ನಾವು ವಂಚಿತರಾದವು. ಚಿಂತೆ ಇಲ್ಲ, ಯಾಕೆಂದರೆ ಅದಕ್ಕೆ ತಕ್ಕ ಹಾಗೆ ಇನ್ನೂ ಶ್ರೇಷ್ಠರಾದಂಥ ಅಧ್ಯಾಪಕರ ಪರಂಪರೆಯೇ ನಮಗಿತ್ತು. ಅವರಲ್ಲಿ ತೀನಂ ಶ್ರೀಕಂಠಯ್ಯನವರು, ಅವರು ಇಂಗ್ಲೀಷ್ ಮತ್ತು ಕನ್ನಡ, ಸಂಸ್ಕೃತ ಇವುಗಳಲ್ಲಿ ಸಮದಂಡಿಯಾದಂಥ ಪ್ರಭುತ್ವವನ್ನು ಗಳಿಸಿದಂತಹ ಭಾಷಾ ವಿಜ್ಞಾನದಲ್ಲಿ, ಆಮೇಲೆ ಕಾವ್ಯ ಮೀಮಾಂಸೆಯಲ್ಲಿ, ಲಕ್ಷಣಶಾಸ್ತ್ರಗಳಲ್ಲಿ ಇವನ್ನೆಲ್ಲ ಅವರು ಅದ್ವಿತೀಯವಾದಂಥ ಪಾಂಡಿತ್ಯವನ್ನು ಪಡೆದಿದ್ದರು. ಹಳಗನ್ನಡ ಸಾಹಿತ್ಯವನ್ನು ಆಪೋಷಣ ತೆಗೆದುಕೊಂಡ್ರೋ ಅನ್ನುವ ಹಾಗೆ, ಮತ್ತು ಸ್ವಲ್ಪ ಸ್ಥೂಲಕಾಯರಾಗಿದ್ದಂಥವರು ನಮ್ಮ ಡಿ ಎಲ್ ನರಸಿಂಹಾಚಾರ್ಯರು, ಅವ್ರನ್ನ ದೋಲೋನ ಡಿ ಎಲ್ ಎನ್ ಅಂತೆಲ್ಲ ಕರಿತೀವಿ. ಅವರು ಪ್ರವೇಶ ಅಂತಂದರೆ ವಿದ್ವತ್ ಭಾರದಿಂದ ನಡ್ಕೊಂಡು ಬರ್ತಿದ್ದಾರೋ ಅನ್ನೋ ಹಾಗೆ ನಿಧಾನವಾಗಿ ಬರ್ತಾಯಿದ್ರು, ನಡೆದಾಡುವ ವಿಶ್ವಕೋಶದ ಹಾಗೆ ಇದ್ದಂಥವರು ತೀನಂ ಶ್ರೀಕಂಠಯ್ಯನವರು, ಡಿ ಎನ್ ನರಸಿಂಹಾಚಾರ್ಯ ಆಯ್ತಲ್ಲ. ಆಮೇಲೆ ತಾಶು ಶಾಮರಾಯರು, ವೆಂಕಣ್ಣಯ್ಯನವರ ತಮ್ಮಂದಿರು, ಅವರು ಶಾಮರಾಯರು ಹಳಗನ್ನಡದ ಪಾಠ ಬಾ ಅವರು ತನ್ಮಯ ಪಾಠ, ಕುವೆಂಪು ಪಾಠ ಮಾಡ್ತಾಯಿದ್ದರೆ ಅದರಲ್ಲೇ ಮುಳುಗಿ ಹೋಗ್ತಾಯಿದ್ದರು ಅವರು. ಆಮೇಲೆ ವೆಂಕಟರಾಮಪ್ಪನವರು, ವೆಂಕಟರಾಮಪ್ಪನವರು ಮೂಲತಃ ಆಂಧ್ರದವರು, ತೆಲುಗು ಚೆನ್ನಾಗಿ ಅಧ್ಯಯನ ಮಾಡಿದಂಥವರು. ಆದರೆ ಅವರ ಬಾಯಿನಲ್ಲಿ ಕನ್ನಡ ಮತ್ತು ತೆಲುಗು ಉಚ್ಚಾರವಾಗುವ ಶಬ್ದದ ಒಂದು ಸೌಷ್ಠವತೆ, ಒಂದು ಪ್ರತಿಯೊಂದು ಶಬ್ದಕ್ಕೂ ಒಂದು ನಾದಮಯವಾದಂಥ ಗುಣ ಇರುತ್ತೆ, ನಾದಕೋಶ. ಆಮೇಲೆ ಅದಕ್ಕೊಂದು ಭಾವಕೋಶ ಇರುತ್ತೆ, ಅದಕ್ಕೊಂದು ಅರ್ಥಕೋಶ ಇರುತ್ತೆ. ಇವೆಲ್ಲವೂ ತುಂಬುವ ಹಾಗೆ ಅಭಿವ್ಯಕ್ತಿ ಉಚ್ಚಾರ ಇದ್ದದ್ದು ವೆಂಕಟರಾಮಪ್ಪನವ್ರ ಬಾಯಿನಲ್ಲಿ. ಆ ಥರ ಅವರು ಪಾಠ ಮಾಡೋರು. ಆಮೇಲೆ ಹೀಗೆ ಒಂದು ದೊಡ್ಡ ಗುರು ಪರಂಪರೆ ಇತ್ತು. ಆ ಕಾಲದಲ್ಲಿ ಮಹಾರಾಜ ಕಾಲೇಜ್ ಹೇಗಿತ್ತು ಅಂತಂದರೆ, ಎಲ್ಲ ವಿಭಾಗಗಳಲ್ಲಿಯೂ ಪ್ರತಿಷ್ಠಿತರಾದಂತಹ ಹೆಸರುವಾಸಿಯಾದಂಥ ಪ್ರಾಧ್ಯಾಪಕರುಗಳಿದ್ದರು. ಆದರೆ ನಮಗೆ ತಮಾಷೆ ಮಾಡೋದಕ್ಕೊಂದು ಏನಾಗಿತ್ತು ವಾತಾವರಣ ಅಂದರೆ, ಎಲ್ಲರೂ ಅಪ್ಪ ಅನ್ನುವ ಹೆಸರಿನಿಂದ ಅಂತ್ಯವಾಗತಕ್ಕಂತಹ ಹೆಸರುಗಳೆಲ್ಲ ಪ್ರಾಧ್ಯಾಪಕರಿದ್ದರು ಅವಾಗ.
ಪುಟ್ಟಪ್ಪ, ಹುಚ್ಚಪ್ಪ, ಹಾಲಪ್ಪ, ಹೀಗೆ ಬೇರೆ ಬೇರೆಯವರೇ, ನಾಗಪ್ಪ ಅನ್ನೋರೆಲ್ಲ ಇದ್ದರು. ನಾವು ಅದನ್ನೇನು ಮಾಡಿದ್ವಿ, ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿಕೊಂಡು ಸ್ಮಾಲ್ ಫಾದರ್, ಮ್ಯಾಡ್ ಫಾದರ್ ಹುಚ್ಚಪ್ಪ ಅನ್ನೋರು, ಗಾರ್ಡನ್ ಫಾದರ್ ತೋಟಪ್ಪ ಅನ್ನೋರಿದ್ದರು, ಹಾಲಪ್ಪ ಮಿಲ್ಕ್ ಫಾದರ್. ಸೊ ಇವರೆಲ್ಲ ಬರ್ತಿದ್ರು, ಆಲ್ ಫಾದರ್ಸ್ are here ಅಂತ. ಅಂಥ ಕಾಲದಲ್ಲಿ ಗುರುಗಳೇ ಎದುರಿನಲ್ಲಿ ಧೈರ್ಯ ಇರಲಿಲ್ಲ ಅದನ್ನು ಹೇಳೋ ಅಂಥದ್ದು. ಅವ್ರು ಬಂದರೆ ಅದರಲ್ಲಿ ಟೀಕೆ ಮಾಡುವ, ಲೇವಡಿ ಮಾಡುವ ಗುಣ ಅಲ್ಲ, ಏನೋ ಒಂದು ಸಂತೋಷದ ಒಂದು ಪರಿಸರದಲ್ಲಿ ಇದ್ದಿದ್ದು. ಹೀಗಾಗಿ ಅದನ್ನು ಜ್ಞಾಪಿಸ್ಕೊಳ್ತಾ ಮಹಾರಾಜ ಕಾಲೇಜಿನಲ್ಲಿ ಇದ್ದ ದಿನಗಳು ನಾವು ಆನಂದದಿಂದನೂ ಕಳೆದ್ವಿ. ಆದರೆ ಈ ಆನಂದದ ನಡುವೆ ವಿದ್ಯೆಯ ಒಂದು ಗಳಿಸ್ಕೊಳ್ತಕ್ಕಂತಹ ಗುಣ ಅದನ್ನು ನಾವು ಕಳ್ಕೊಳ್ಳಿಲ್ಲ. ಆ ಕಾಲದಲ್ಲಿ ಮಹಾರಾಜ ಕಾಲೇಜ್ ಲೈಬ್ರರಿ ಅಂದರೆ ಅದು ಶಾರದೆಯ ಮಂದಿರ, ವಿದ್ಯಾ ದೇವಿಯ ಮಂದಿರ ಇದ್ದ ಹಾಗೆ. ಅಲ್ಲೊಬ್ಬರು ಅಯ್ಯಂಗಾರರು ಲೈಬ್ರರಿಯನ್ ಇದ್ದರು. ಒಳ್ಳೆ ಈ ಇದು ವೈ ಮಾರ್ಕು ಈ ಮಾರ್ಕು ಅಂತ ಹೇಳ್ತಾರೆ, ಅವರು you mark ಹಾಕ್ಕೊಂಡು ಭಗವದ್ ಭಕ್ತರು, ತಮ್ಮ ಮತದಲ್ಲಿ ಧರ್ಮದಲ್ಲಿ ನಿಷ್ಠೆ ಉಳ್ಳವರು. ನಾವು ಅದು ಎಷ್ಟು ದೊಡ್ಡದಾಗಿತ್ತು ಅಂತ ತುಂಬ ದೂರದಿಂದ ಬರೋವ್ರಿಗೆ ಕಾಣ್ತಾ ಇತ್ತು. ಆದರೆ ಅವ್ರ ಹತ್ತಿರ ಹೋಗಿ ಕೇಳಿದರೆ ಎಲ್ಲ ಲೈಬ್ರರಿಯ ವಿಭಾಗದ ಪುಸ್ತಕಗಳ ತಿಳುವಳಿಕೆ, ಯಾರಾದರೂ ಬಾರೋ ಮಾಡಿದಾರ, ಮೇಷ್ಟ್ರು ತೊಗೊಂಡೋಗಿದ್ದಾರ, ಈ ಹುಡುಗನಿಗೆ ಯಾವುದೋ ಆಸಕ್ತಿ ಅಂತ ತಿಳ್ಕೊಂಡು ನಮಗೆ ಓದೋದಕ್ಕೆ ಸಹಾಯ ಮಾಡ್ತಾಯಿದ್ದರು. ಅವ್ರನ್ನೂ ಅವ್ರನ್ನ ನಾನು ಗುರು ಅಂತಲೇ ತಿಳ್ಕೊಳ್ತೀನಿ. ಲೈಬ್ರರಿಯಲ್ಲಿ ನಮಗೇನಾದರೂ ಪುಸ್ತಕ, ಅಪ್ಪ ನೀವು ಇಂಥ ಕಡೆ ಇದೆ ಹೋಗಿ ತಗೋ ಅಂತ, ಅಪ್ಪ ಇದಿಲ್ಲ ಇನ್ನೊಂದು ವಾರ ಆದಮೇಲೆ ಬಾ, ನಿಮ್ಮ ಮೇಷ್ಟ್ರು ತೊಗೊಂಡೋಗಿದ್ದಾರೆ, ಅವರಿಗೆ ತಿಳಿಸಿ ಈ ಹುಡುಗನಿಗೆ ಬೇಕಂತೆ ಅಂತ ನಿಂಗೆ ತರಿಸ್ಕೊಡ್ತೀನಿ ಅಂತ. ಆದ್ದರಿಂದ ತರಗತಿಯಲ್ಲಿ ಪಾಠ ಹೇಳಿದಂಥ ಗುರುಗಳು, ಗ್ರಂಥಾಲಯದಲ್ಲಿ ಸಹಕರಿಸಿದಂತಹ ಗ್ರಂಥಪಾಲಕರು, ಇವರನ್ನೆಲ್ಲ ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಂಡು ನಮ್ಮ ಈ ಸಂಭಾಷಣೆ ಮತ್ತು ಸಂದರ್ಶನ ಮುಂದುವರ್ಸೋಣ.
ಅಂದರೆ ಘಟಾನುಘಟಿ ಅತಿರಥರು ಮೇಷ್ಟ್ರಾಗಿ ಸಿಕ್ಕಿದ್ರು, ಒಂದು ಪೂರಕ ವಾತಾವರಣ ಇತ್ತು ಅಂತ ಹೇಳ್ತೀರಿ. ಆ ರೀತಿ ನೀವು ಮೇಷ್ಟ್ರಾಗಿ ತಯಾರಾದ್ರಿ ಕೂಡ ಅಂತ.
ಹೌದೌದು.
ಆಮೇಲೆ ಜೈನ ಸಾಹಿತ್ಯವನ್ನು ಕೂಡ ನಿಮ್ಮ ಅಧ್ಯಯನ ಒಂದು ವಿಭಾಗ ಆಯಿತು. ಪಂಪನಿಂದ ಆ ನಡುಗಣ್ಣದವರೆಗೆ ನಡುಗನ್ನಡದವರೆಗೆ ಎಷ್ಟೊಂದು ಜೈನ ಸಾಹಿತ್ಯದ ವಿಪುಲ ಬೆಳೆ ಬೆಳೆದಿದೆ ಅಂತಲೇ ಹೇಳಬೇಕು. ಕೆಲವರು ಹೇಳ್ತಾರೆ ನೂರಕ್ಕೂ ಹೆಚ್ಚು, ಇನ್ನೂರಕ್ಕೂ ಹೆಚ್ಚು ಜೈನ ಕವಿಗಳು ಇದ್ದರು ಅಂತ.
ಹ್ಞೂ
ಇದನ್ನೆಲ್ಲ ನೋಡಿದಾಗ ಸರ್, ಆ ಹೊತ್ತಿನಲ್ಲಿ ಆಮೇಲೆ ವೈದಿಕ ಸಾಹಿತ್ಯ ಅಂತ ಒಂದು ಸ್ವಲ್ಪ ಬಂತು ಕುಮಾರವ್ಯಾಸನ ನಂತರ. ನಾನು ನನ್ನ ಪ್ರಶ್ನೆ ಏನಂದರೆ, ಸಾಹಿತ್ಯದ ಲೋಕ ಮತ್ತು ಒಂದು ಧರ್ಮದ ಒಂದು ಇದು, ಈ ಕೊಡುಕೊಳ್ಳುವಿಕೆ, ಇದರ ಬಗ್ಗೆ ಏನು ಹೇಳ್ತೀರಿ? ಧರ್ಮ ಮತ್ತು ಸಾಹಿತ್ಯ ಯಾವ ರೀತಿಯ ಕೊಡುಕೊಳ್ಳುವಿಕೆಯ ಜೊತೆಗೆ ಬೆಳೀತು ಅಂತ ಅನಿಸುತ್ತೆ ನಿಮಗೆ?
ನಮ್ಮ ಕನ್ನಡದ ನಡೆದು ಬಂದ ದಾರಿಯನ್ನು ಸಾಹಿತ್ಯ, ಹಳಗನ್ನಡ ಸಾಹಿತ್ಯ, ಪೂರ್ವದ ಹಳಗನ್ನಡ ಸಾಹಿತ್ಯನ ಇದೆಲ್ಲ ಒಟ್ಟಾರೆ ನಾವು ಸಮೀಕ್ಷಿಸಿದ ಸಂದರ್ಭದಲ್ಲಿ ನಮ್ಮ ಸಾಹಿತ್ಯ ಧರ್ಮ ಇವು ಒಟ್ಟೊಟ್ಟಿಗೆನೇ ಹೋಗಿವೆ, ಇವು ಕೂಡಿಕೊಂಡೇ ಬೆಳೆದಿದೆ. ಈಗ ಪಂಪ ಆದಿಪುರಾಣ ಬರೆದ ಅಂತ ಇಟ್ಕೊಳ್ಳೋಣ. ಆದಿಪುರಾಣ ಕೇವಲ ಧಾರ್ಮಿಕ ಸಾಹಿತ್ಯ ಅಲ್ಲ, ಅದರಲ್ಲಿ ಸಾಹಿತ್ಯವೂ ಇತ್ತು. ಅಥವಾ ವಿಕ್ರಮಾರ್ಜುನ ವಿಜಯ, ಅದರಲ್ಲಿ ಒಂದು ಧರ್ಮವು, ನಮ್ಮ ಪರಂಪರೆಯ ಧರ್ಮ, ಬದುಕಿಗೆ ಬೇಕಾದಂತಹ ತಿಳುವಳಿಕೆಯ ಬೆಳಕು ಇದೆಲ್ಲ ಇದ್ದದ್ದು. ಆದರೆ ಧಾರ್ಮಿಕ ಸಾಹಿತ್ಯದ ಕೃತಿಗಳಲ್ಲಿ ಪಂಪನ ಹೇಳ್ತಾನೆ ಅವನು, ನನ್ನ ಈ ಕೃತಿ ಆದಿಪುರಾಣ ಇದುವೇ ಸುಖವಿಪ್ರಮೋದ ಪ್ರದಂ, ಇದುವೇ ಸಮಸ್ತ ಭವ್ಯಲೋಕ ಪ್ರಮೋದಂ ಏನೇ ಇದರಲ್ಲಿ ತನ್ನ ಕಾವ್ಯದಲ್ಲಿ ಅರಿವುದು ಆದಿಪುರಾಣದೊಳ್ ಧರ್ಮಮುಮಂ ಕಾವ್ಯಧರ್ಮಮುಂ. ಇದರಲ್ಲಿ ಕಾವ್ಯಧರ್ಮವಿದೆ. ಪಂಪ ಪ್ರಧಾನವಾಗಿ ಅವನು ಕವಿ, ಆನುಷಂಗಿಕವಾಗಿ ಧಾರ್ಮಿಕ ಕವಿ. ಧರ್ಮ ನಮಗೆ ಬೇಕು ಬದುಕಿಗೆ ಅನ್ನುವ ಸಂಗತಿಯನ್ನು ಮತ್ತು ಅದರ ಮಹತ್ವವನ್ನು ಕಥೆಯ ಮೂಲಕ ನ ನೇರವಾಗಿ ನಾವು ಧರ್ಮ ಹೇಳಿದರೆ ನೀತಿ ಬೋಧನೆ ಅಂತಾಗತ್ತೆ. ಆದರೆ ಒಂದು ಕಥೆಯ ರೂಪದಲ್ಲಿ ಹೇಳಿದಾಗ ನಮಗೆ ಗೊತ್ತಿಲ್ಲದೇನೇ ಧಾರ್ಮಿಕ ಸಂಗತಿಗಳು, ಅದರ ಅಗತ್ಯ, ಅದು ನಮಗೆ ಮನವರಿಕೆ ಆಗುತ್ತೆ.
ಹ್ಮ್ ಅರಿವನ್ನು ಪೊಸೈಸುವುದೇ ಧರ್ಮ ಅಂತ.
ಧರ್ಮ ಅಂತ ನಮ್ಮ ತಿಳುವಳಿಕೆಯನ್ನು ಮಸಿಯೋದು ಮತ್ತು ಹೊಸದು ಮಾಡ್ತಕ್ಕಂಥದ್ದು ಅದು ಯಾವುದೋ ಅದೇ ಧರ್ಮ, ಅದೇ ಕಾವ್ಯ. ಹೀಗಾಗಿ ಕಾವ್ಯ ಮತ್ತು ಧರ್ಮ ಎರಡೂ ಒಟ್ಟಿಗೇ ಸಂಗಮಿಸಿ ಹರಿದಂತಹ ಸಾಹಿತ್ಯ ನಮ್ಮ ಕನ್ನಡ ಸಾಹಿತ್ಯ. ನಮ್ಮ ಅದು ಬೇಂದ್ರೆಯವರು ಹೇಳ್ತಾರೆ, ಜೈನರ ಕಾವ್ಯದ ಶರಣರ ವಚನದ ದಾಸರ ಹಾಡಿನ ಕನ್ನಡ ನಮ್ಮದು ಅಂತ ಹೇಳಿ. ಈ ತ್ರಿವೇಣಿ ಸಂಗಮವನ್ನು, ಸಮನ್ವಯವನ್ನು ನಾವು ಕನ್ನಡದಲ್ಲಿ ಕಾಣ್ತೀವಿ.
ಅಂದರೆ ನಡುಗನ್ನಡದಿಂದ ಮತ್ತೆ ಮಧ್ಯಯುಗ ಬರ್ತದೆ, ಆಮೇಲೆ ಹೊಸ ಕನ್ನಡ ಬರುತ್ತೆ. ಈ ಎಲ್ಲದರ ನಡುವೆ ಅಲ್ಲಿ ಇತಿಹಾಸ ಬರುತ್ತೆ, ಧಾರ್ಮಿಕತೆ ಬರುತ್ತೆ.
ಹ್ಞೂ
ಅಂದರೆ ನಾನು ನಂದು ಪ್ರಶ್ನೆ ಏನಂದರೆ, ಒಂದು ಯುಗದ ಸಂಸ್ಕೃತಿಗೆ ಸಾಹಿತ್ಯದ ಕೊಡುಗೆ ಏನು ಹಾಗಾದರೆ ಅಂತ.
ಹೌದು ಹೌದು. ಈಗ ನೋಡಿ, ಪಂಪನನ್ನೇ ತೆಗೆದುಕೊಳ್ಳೋಣ. ಅವನು ಹತ್ತನೇ ಶತಮಾನದಲ್ಲಿ ಇದ್ದಂತಹ ಕವಿ. ಒಂಬೈನೂರ ಎರಡನೇ ಇಸ್ವಿಯಲ್ಲಿ ಆತ ಹುಟ್ಟಿದ. ಪ್ರಾಯ ಒಂಬೈನೂರ ನಲವತ್ತೈದು ಐವತ್ತರಲ್ಲಿ ಆತ ನಿಧನ ಆಗಿದ್ದಾನೆ. ಆದರೆ ಅವನು ಕಾವ್ಯವನ್ನು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣವನ್ನು ಬರೆದ ಕಾಲಘಟ್ಟದಲ್ಲಿ ಅವನಿಗೆ ಕೇವಲ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಮೂವತ್ತೊಂಬತ್ತನೇ ವಯಸ್ಸಿಗೆನೇ ಅದುವರೆಗೂ ಮಹಾಭಾರತವನ್ನು ಸಂಸ್ಕೃತ ವ್ಯಾಸಭಾರತ ಅದನ್ನು ಭಾರತೀಯ ಭಾಷೆಗಳಿಗೆ ತರುವ ಧೈರ್ಯವನ್ನು ಯಾರೂ ಮಾಡಿರಲಿಲ್ಲ. ಯಾಕಂದರೆ ಅದು ಲಕ್ಷ ಶ್ಲೋಕ ಪ್ರಮಾಣದ ಸಮುದ್ರ, ಕಡಲು. ಅದರಲ್ಲಿ ಈಜಿ ಇನ್ನೊಂದು ದಡಕ್ಕೆ ತಲುಪ್ತಕ್ಕಂತಹ ಸಾಹಸ ಮಾಡುವ ಪ್ರತಿಭೆ ಇದ್ದಂತಹ ಕವಿ ಬೇಕಾಗುತ್ತೆ. ಪಂಪನಿಗೆ ಅದು ಇತ್ತು. ವ್ಯಾಸಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿಯ ನೀಸುವೆಂ ಕವಿ ವ್ಯಾಸನನೆಂಬ ಗರ್ವ ಮನವಿಲ್ಲ ಅಂತ. ನನಗೆ ಅಹಂಕಾರ ಇಲ್ಲ, ಅದನ್ನು ದಾಟ್ಬಿಟ್ನಲ್ಲ ಅಂತ ವಿನಯ ಇದೆ, ಆದರೆ ನನಗೆ ವಿಶ್ವಾಸವೂ ಇದೆ.
ವಿನಯ ಕೂಡ ಇತ್ತು ಅಂತ. ಹೌದು,
ವಿನಯ ಬೇರೆ, ವಿಶ್ವಾಸ ಬೇರೆ.
ವಿಶ್ವಾಸ.
ಅದನ್ನು ನನ್ನ ಆತ್ಮವಿಶ್ವಾಸದಿಂದ ಹೇಳ್ತೀನಿ. ನಾನು ಅದನ್ನು ಅದರ ಸಾರವನ್ನು ಸ್ವೀಕರಿಸಿ ಕನ್ನಡಕ್ಕೆ ನಾನು ಕೊಟ್ಟೆ. ಅದು ದೊಡ್ಡ ಸಾಹಸ ರೀ. ಯಾಕೆ ಅಂತಂದರೆ ಲಕ್ಷ ಶ್ಲೋಕ ಪ್ರಮಾಣದ ಒಂದು ಮಹಾಕಾವ್ಯವನ್ನು ಭಾರತೀಯ ಭಾಷೆ, ದೇಶಿ ಭಾಷೆಗೆ ಕನ್ನಡಕ್ಕೆ ಇಳಿಸ್ಕೊಳ್ಳುವ ಸಂದರ್ಭದಲ್ಲಿ ಅದು ಸಾವಿರದ ಆರುನೂರು ಪದ್ಯಕ್ಕೆ ಅದನ್ನು ಸಂಗ್ರಹಿಸಿದ್ದಾನೆ. ಸಂಗ್ಸ ಸಂಗ್ರಹಿಸೋದು ಬಹಳ ಕಷ್ಟ. ಯಾಕೆಂದರೆ ಯಾವುದು ಬಿಡೋದು, ಯಾವುದು ಇಟ್ಕೊಳ್ಳೋದು, ಯಾವುದು ಬಿಡಬಾರ್ದು, ಎಲ್ಲ ಇಟ್ಕೊಳ್ಬೇಕು. ಎಲ್ಲ ಇಟ್ಕೊಂಡ್ರೆ ಇದು ಲಕ್ಷ ಆಗುತ್ತೆ. ಆದ್ದರಿಂದ ಕೆಲವನ್ನು ಬಿಡದೆ ಅಥವಾ ನಮ್ಮ ಒಟ್ಟಕ್ಕಾಗಿ ಕಿರಿದಾಗಿ ಚಿಕ್ಕದಾಗಿ ಹೇಳೋ ಪ್ರ ಇದನ್ನು ಈ ದೊಡ್ಡ ಕೆಲಸವನ್ನು ಪಂಪ ಅದನ್ನು ಮಾಡಿದ್ದಾನೆ.
ಹೌದು, ಆಯ್ಕೆ ಮಾಡುವ ಇದು.
ಅವನು ಹೇಳ್ತಾನೆ, ಈ ಭೂಮಿಗೆ ನಾನು ಕ್ಷಿತಿಗೆ ಸಮಸ್ತ ಭಾರತಮು ಆದಿಪುರಾಣಮು ಭೂವಳೆಯದೋಳ್ ಅದ್ಭುತವಾಗುವ ಹಾಗೆ ನಾನು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣವನ್ನು ಕನ್ನಡಕ್ಕೆ ಕೊಡ್ತಾ ಇದ್ದೀನಿ ನಾನು. ಇದು ನನಗೆ ಆಶ್ರಯ ಕೊಟ್ಟಂಥ ಅರಿಕೇಸರಿ ರಾಜ. ಅವನು ಸ ಆಗ ಮಹಾ ಸಾಮ್ರಾಜ್ಯ ಇಂಪೀರಿಯಲ್ ಡೈನಾಸ್ಟಿ ಆಗಿದ್ದಿದ್ದು ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಸಾಮಂತರಾಗಿದ್ದಂಥ ವೇಮುಲವಾಡ ಚಾಲುಕ್ಯರ ರಾಜನಾದಂಥ ಅರಿಕೇಸರಿ ಅವನು ಇವನಿಗೆ ಆಶ್ರಯ ಕೊಟ್ಟ. ಯಾಕೆಂದರೆ ಪಂಪ ಅವನು ಸವ್ಯಸಾಚಿ, ಮಹಾವೀರ, ಯುದ್ಧವೀರ, ಯುದ್ಧಗಳಲ್ಲಿ ಭಾಗವಹಿಸಿ ಶತ್ರುಗಳನ್ನು ಸಂಹರಿಸಿದಂತಹ ಮಹಾಸಾಹಸಿ. ಖಡ್ಗ ಹಿಡಿದರೆ ವೀರ ಯೋಧ, ಲೇಖನ ಇದ್ದರೆ ಮಹಾಕವಿ ಅವನು. ಆದ್ದರಿಂದ ಇವನ ಸಾಮರ್ಥ್ಯವನ್ನು ಪರಿಗಣಿಸಿದಂಥ ಅರಿಕೇಸರಿ ಏನು ಮಾಡ್ದ, ಇವನಲ್ಲಿ ಒಂದು ಸೃಜನ ಸಾಮರ್ಥ್ಯವೂ ಇದೆ ಅಂತ ನನ್ನ ಮನಗೊಂಡಿದ್ದರಿಂದ ಅವನು ಕರೆಸಿ ಆಸ್ಥಾನಕ್ಕಿಂದ ಅವನಿಗೆ ಸನ್ಮಾನ ಮಾಡಿ ಮನೆಗೆ ಬರಬಡಿಸ್ಕೊಂಡು ಕೂಡಿಸ್ಕೊಂಡು ತುಡುಗೆ ನೆಚ್ಚலும் ಪಂಚರತ್ನங்களுಂ ಪೊರಮಡೆ ತನ್ನುಡು ಉಪ್ಪಟಂಗಳ್. ಮತ್ತು ಬಂದು ಕೂತ್ಕೊಂಡ್ರೆ ಪಿರಿಯ ಲೋಹಾಸನಮಂ ಬಿತ್ತರಿಗೆಯಂ ಕೆಲದಳಕ್ಕೆ ಕೊಡುವ ಬಾಡಕ್ಕಂ ಜೀವಧನಂಗಳ್ಗಂ ಬಿಡುವಣ್ಗಂ ಲೆಕ್ಕಮಿಲ್ಲೆನಿಸಿ ಅವನಿಗೆ ದಾಸಿಯರನ್ನು ಕೊಟ್ಟ ಪಂಪನಿಗೆ ಕ ಅರಿಕೇಸರಿ. ಆಮೇಲೆ ಹಸುಗಳನ್ನು ಕೊಟ್ಟ, ಗ್ರಾಮಗಳನ್ನು ಕೊಟ್ಟ. ಹೀಗೆ ಅದಕ್ಕೆ ಲೆಕ್ಕವಿಲ್ಲದಷ್ಟು ನಾನು ಯಾಕೆ ಕೊಟ್ಟ ಅಂತಂದರೆ ಇವನು ಮಹಾಕವಿ. ಮಹಾಕವಿ ನನ್ನ ಆಸ್ಥಾನದಲ್ಲಿರೋ ಒಂದು ದೊಡ್ಡ ಗೌರವ. ಆಸ್ಥಾನದಲ್ಲಿ ಕವಿಗಳಿದ್ದಾರೆ, ಗಮಕಿಗಳಿದ್ದಾರೆ, ಸೇನಾಪತಿಗಳಿದ್ದಾರೆ, ಸಚಿವರುಗಳಿದ್ದಾರೆ, ವಿದ್ವಾಂಸರಿದ್ದಾರೆ. ಅವ್ರ ನಡುವೆ ಒಬ್ಬ ಶ್ರೇಷ್ಠ ಕವಿ ಇದ್ದರೆ ನ ಆದ್ದರಿಂದ ಅವನಿಗೆ ಕೇಳ್ಕೊಳ್ತಾನೆ, ನೀನು ನನಗೆ ಒಂದು ಕಾವ್ಯವನ್ನು ಬರೆಯಿರಿ ಅಂತ. ಹೀಗೆ ಪಂಪಾದಿಗಳಿಂದ ನಮ್ಮ ಕನ್ನಡ ಸಾಹಿತ್ಯ ನಿರಂತರವಾಗಿ ಅವಿಚ್ಛಿನ್ನವಾಗಿ ಎರಡು ಸಾವಿರ ವರ್ಷಗಳಿಂದ ಬೆಳೆದು ಬಂದಿದೆ.
ಸಮೃದ್ಧವಾಗಿದೆ.